ನಿಮ್ದು ಯಾವ?
ನಮ್ಮದು ರಾಂಪುರ, ಅರಸೀಕೆರೆ ತಾಲೂಕು, ಕಣಕಟ್ಟೆ ಹೋಬಳಿ, ರಾಂಪುರ. ರಾಂಪುರದಲ್ಲಿ ನಡೆದ ದುರ್ಘಟನೆ ಇದು. ಇದು ಈ ಥರ ಆಗಬಾರ್ದಿತ್ತು, ಅನಿವಾರ್ಯ ಕಾರಣದಿಂದ ಇದು ಆಗೋಗ್ಬಿಟ್ಟಿದೆ.
ಏನಾಯ್ತು ನಿನ್ನೆ?
ನಿನ್ನೆ ಸಂಜೆ 7 ಗಂಟೆ ಟೈಮ್ನಲ್ಲಿ ಒಂದು ಅಂಗಡಿ ಹತ್ರ ಬಂದಿದ್ದಾರೆ, ಊರಲ್ಲೇ ಆ ಜಯಪ್ಪ ಅನ್ನೋರ ಅಂಗಡಿ ಹತ್ರ ಬಂದಿದ್ದಾರೆ.
ಊರಲ್ಲೇ?
ಅಲ್ಲಿ ಕೂಡ ಜಯಪ್ಪನ ಅಂಗಡೀಲಿ ಇವರು ಇದ್ದಾರೆ. ಯಾರು ರಮೇಶ್ ಅನ್ನೋರು ಈ ಕೊಲೆ ಮಾಡಿದನಲ್ಲ ಆ ಹುಡುಗ, ಅಲ್ಲಿ ಇನ್ನೂ ಬೇರೆ ಜನ ಹುಡುಗರು ಅಲ್ಲಿದ್ದಾರೆ. ಅಲ್ಲಿ ಏನು ನಡೀತು ಅನ್ನೋದು ಗೊತ್ತಿಲ್ಲ ಮಾತಿನ. ಅನಂತರ ಇನ್ನೊಂದು ಅಂಗಡಿ ಹತ್ರ ಬಂದು ಇವನ ಮನೆಗೇನೋ ಸಾಮಾನು ತಗೊಂಡು ವಾಪಸ್ ರಿಟರ್ನ್ ಹೋಗ್ಬೇಕಾರೆ ಗಿರೀಶು ಆ ಟೈಮಲ್ಲಿ ಆದಂಥ ಈ ಘಟನೆ.
ಯಾರು? ಗಿರೀಶ್. ಯಾವ ರೀತಿ ಮರ್ಡರ್ ಮಾಡಿರೋದು?
ಅದು ಕಲ್ಲಲ್ಲಿ ಹೊಡೆದ್ರ ಅಂತ ಅಂದರು. ಕಲ್ಲಲ್ಲೇ ಹೊಡೆದಿರೋದು ನಾವು ಆದಮೇಲೆ ಬಂದಿರತಕ್ಕಂಥ ಆ ಸ್ಥಳಕ್ಕೆ ಆದಮೇಲೆ ಬಂದು ಅನಂತರ ನಾವು ಆಸ್ಪತ್ರೆಗೆ ಕರ್ಕೊಂಬಂದಿದ್ದು.
ಈಗ ತಕ್ಷಣ ತೀರೋದ್ರೆ ಫಸ್ಟ್ ಹಾಸ್ಪಿಟ್ಲಿಗೆಲ್ಲ
ಇಲ್ಲ, ಅರಸೀಕೆರೆ ಆಸ್ಪತ್ರೆಗೆ ಕರ್ಕೊಂಬಂದು ಅಲ್ಲಾಗಲ್ಲ ಅಂತೇಳಿ ಹಾಸನಕ್ಕೆ ಕರ್ಕೊಂಬಂದು, ಹಾಸನದಿಂದ ಬೆಂಗಳೂರು ನಿಮ್ಹಾನ್ಸಿಗೆ ಬರ್ಕೊಟ್ರು. ನಾವೇ ಆಂಬುಲೆನ್ಸ್ ಒಳಗಿದ್ದು ಕರ್ಕೊಂಡು ಹೋಗ್ಬೇಕಾರೆ. ಅನಂತರ ಚಂದ್ರಪಟ್ಟಣದಿಂದ ಮುಂದೆ ಒಂದು 5 ಕಿಲೋಮೀಟ್ರ್ ಬೈರಾಪುರ ಅಂತಲ್ಲ ಅಲ್ಲಿ ಇವರು ಉಸಿರಾಡ್ತಿದ್ರು. ತಕ್ಷಣ ಗೊರಕೆ ಶಬ್ದ ಜಾಸ್ತಿ ಉಸಿರಾಡ್ತಿದ್ರು. ಆ ಉಸಿರಾಟ ನಿಲ್ತು. ಆವಾಗ ನಾವು ಆಂಬುಲೆನ್ಸ ನಿಲ್ಸಪ್ಪ ಇಲ್ಲಿ ಅಂತ ಹೇಳಿ ನಿಲ್ಲಿಸಿ ನೋಡಿದಾಗ ಪ್ರಾಣ ಹೋಯ್ತು.
ಎಲ್ಲೆಲ್ಲಿ ಗೇಟ್ ಆಗಿತ್ತು ನೀವು ನೋಡಿದಾಗ?
ನಾವು ಇಲ್ಲಿಗೆ ಮುಖಕ್ಕೆ, ಮುಸುಣಿಗೆ, ಬಾಯಿಗೆ ಏಟಾಗಿತ್ತು.
ಸಣ್ಣ ಸಣ್ಣ ವಿಷಯ.
ಸಣ್ಣ ವಿಚಾರನೇ ಇರ್ಬೋದು, ಅದು ಅತಿಯಾದ ಗಾಢವಾದ ವಿಚಾರ ನನಗೆ ಗೊತ್ತಿಲ್ಲ. ಬಟ್ಟು ಇದು ಅಲ್ಲಿ ನಡೆದಿರ್ತಕ್ಕಂಥದ್ದು ಕ್ಷುಲ್ಲಕ ಕಾರಣಕ್ಕೋಸ್ಕರ ಇದಾಗಿರೋದು.
ಮಾಡಿದ್ರು ನಿಮ್ಮೂರವೇ?
ಮಾಡಿರೋರು ನಮ್ಮೂರರೇ, ಆಗಿರೋದು ನಮ್ಮೂರನೇ, ಎಲ್ಲ ನಮ್ಮ ಗೊತ್ತಿರೋರೇ, ನಮ್ಮೂರವರೇ.
ಗುರುತು ಪರಿಚಯ ಇರೋರೇ? ಇವ್ರ ಪಾಪ ಮದುವೆ ಆಗಿದೆಯಾ?
ಮದುವೆಯಾಗಿ 2 ಮಕ್ಕಳು, ಹೆಣ್ಣು ಮಕ್ಕಳಿದೆ. ಒಂದು 11 ವರ್ಷದ್ದು ಇದೆ, ಇನ್ನೊಂದು 6 ವರ್ಷದ ಮಗು ಇದೆ.
ಈಗ ಪಾಪ ಅವರೆಲ್ಲ
ನಾನು ಈಗ ಅವರನ್ನು ಇದನ್ನು ನೋಡಬೇಕು.
ಅನಾಥರಾಗೋದು. ಏನು ಕೆಲಸ ಮಾಡ್ಕೊಂಡಿದ್ರು
ಇವರು ಡೈರಿಲಿ ಕೆಲಸ ಮಾಡೋರು. ಆ ಅಮ್ಮ ಗಾರ್ಮೆಂಟ್ಸ್ ಕೆಲಸಕ್ಕೆ ಹೋಗೋದು.
ನೆನ್ನೆ? ಏನು ಕೆಲಸ ಮುಗಿಸ್ಕೊಂಡು ಬಂದಿದ್ರು?
ನಿನ್ನೆ ಸಹ ಗಾರ್ಮೆಂಟ್ಸ್ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದಿದ್ದೆ. ಈ ಅಮ್ಮನಿಗೆ ಬೆಳಗ್ಗೆನೇ ವಿಚಾರ ನಾವು ಹೇಳಿದ್ದು, ಅಲ್ಲಿವರೆಗೂ ಹೇಳಿರಲಿಲ್ಲ. ಏಕೆಂದರೆ ಮನೆ ಹತ್ರ ಗೋಳು ಮತ್ತೊಂದು ಆಗುತ್ತೆ ಅಂತೇಳಿ ಏನೋ ವಿಚಾರ ಮುಟ್ಟಿಸ್ತಾರೆ. ಕರ್ಕೊಂಬಂದು ಬೆಳಗ್ಗೆ ಬಂದು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಫೈಲ್ ಮಾಡಿ ಅನಂತರ ಇಲ್ಲಿ ಕರ್ಕೊಂಬಂದು PM ಮಾಡಿಸ್ತಾಯಿದ್ವಿ.
ಅವನ ಒಬ್ಬನೇ ಮಾಡಿರೋದೇ ಅಥವಾ ಯಾರು ಜೊತೆ
ಇಲ್ಲ, ಅವನೊಬ್ಬನೇ, ರಮೇಶು ನಾನು ಒಬ್ಬನೇ ಇದ್ದಿದ್ದು.
ಸಿಕ್ಕಿದಾನ ಅವನಿಗ?
ಹ್ಞೂ, ಕರ್ಕೊಂಬಂದು ಪೊಲೀಸ್ ಕಸ್ಟಡಿಲಿ ಇದ್ದಾನೆ ಈಗ ಆಲ್ರೆಡಿ.
ಕ್ರಮ ಆಗ್ಬೇಕಲ್ವ ಇಂಥವ್ರ ಮೇಲೆ ಹಿಂಗೆ ಒಂದು?
ಆಗಬೇಕು, ಶಿಕ್ಷೆ ಆಗಬೇಕು. ಅದು ಮುಂದಿನ ಬೆಳವಣಿಗೆ ಯಾವ ರೀತಿ ಆಗುತ್ತೆ ನೋಡುವ.
ನಿಮ್ಮ ಹೆಸರು?
ಬಸವರಾಜು ಅಂತೇಳಿ.
ರಾಂಪುರ ಸರ್, ರಾಂಪುರ. ನನ್ನ ತಮ್ಮ ಸರ್. ಅದೇ ಅಂಗಡಿ ಹತ್ರ ಹಿಂಗೇನೋ ಕುಡಿದು ಗಲಾಟೆ ಮಾಡ್ತಿದ್ದ ಅಂತ ಹೇಳಿ ಏನು ಬುದ್ಧಿ ಮಾತು ಹೇಳಿ ಹೋಗಿದ್ದಕ್ಕೆ ನೀನು ಯಾವನು ಹೇಳೋಕ್ಕೆ ಅಂತ ಕೇಳೋಕ್ಕೆ ಅಂತ ಜಗಳಾಡಿ ಕಲ್ಲು ತಗೊಂಡು ಬಾಯಿ ಮುಖಕ್ಕೆ ಹೊಡೆದು ಸಾಯಿಸಿರೋದು ಸರ್.
ಹೊಡೆದಾಗ ಬಿದ್ಬಿಟ್ರೆ
ಹೊಡೆದಟ್ಕೆ ಬಿದ್ದುಬಿಟ್ಟಿದ್ದಾನೆ.
ತಲೆಗೂ ಏಟಾಗಿದೆ.
ತಲೆಗೆ ಏಟಾಗಿ ಬ್ಲಡ್ ಬ್ಲ್ಯಾಕ್ ಆಗಿ ಅಲ್ಲಿದ್ದರು. ಅವಾಗ ಬಿಡಿಸಿದ್ದಾರೆ ಸರ್. ಆವಾಗ ಆಸ್ಪತ್ರೆಗೆ ಕರ್ಕೊಂಬಂದಿದ್ದಾರೆ ಸರ್.
ಇಲ್ಲಿ ಕರ್ಕೊಂಡ್ರೆ ಹಾಸ್ಪಿಟ್ಲಿಗೆ?
ರಾತ್ರಿ ಕರ್ಕೊಂಬಂದಿದ್ರು. ನಮಗೆ ವಿಷಯ ಮುಟ್ಸಿರು, ನಾವು ಅಲ್ಲಿ ಊರಾಗಿರಲಿಲ್ಲ, ವಿಷಯ ಮುಟ್ಸಿರು ಬಂದು ಸರ್.
ಆಮೇಲೆ ಬೆಂಗಳೂರು ಕರ್ಕೊಂಡು ಹೋದ್ರು.
ಬೆಂಗಳೂರಿಗೆ ಅರಸೀಕೆರೆಗೆ ಕರ್ಕೊಂಬಂದು ಇಲ್ಲ ಆಗಲ್ಲ ಅಂದರು. ಹಾಸನಕ್ಕೆ ಕರ್ಕೊಂಬಂದರು, ಇಲ್ಲೂ ಆಗಲ್ಲ ಅಂದರು. ಹಿಮನ್ಸಿಗೆ ಕರ್ಕೊಂಡು ಹೋಗ್ರಿ ಅಂತ ಹೇಳಿರು ಸರ್. ಹಿಮನ್ಸಿಗೆ ಕರ್ಕೊಂಬರ್ಬೇಕಾದ್ರೆ ಚಂದ್ರಪಟ್ಟಣದ ಹತ್ರನೇ ಪ್ರಾಣ ಹೋಗಿ ಇಲ್ಲೇ ಹೋಗಿತ್ತಂತೆ ಸರ್. ಆದರೂ ಡಾಕ್ಟ್ರು ಹೇಳಿದ್ದು ಹೊಡೆದಿದ್ದು ರಬ್ಸಕ್ಕೆ ಇಲ್ಲೇ ಹೋಗಿತ್ತು ಸರ್. ಡಾಕ್ಟ್ರುಗಳು ಹೇಳಿರು ಅಂತ ಕರ್ಕೊಂಡೋಗಿ.
ತಮ್ಮ ಏನು ಕೆಲಸ?
ವ್ಯವಸಾಯ ಮಾಡ್ತಿದ್ದೆ ಸರ್.
ಡೈರಿ ಏನೋ?
ಹ್ಞೂ, ಡೈರಿ ನೋಡ್ಕೊತಿದ್ದೆ ಸರ್.
ನೀವು ಎಷ್ಟು ಜನ ಮಕ್ಕಳು?
ನಾವಿಬ್ಬರೇ ಸರ್, ನನ್ನ ತಮ್ಮ ಅವನು, ನಾನು ಇಬ್ಬರೇ.
ನಿಮಗೆ ಮದುವೆ ಆಗಿ ಎಷ್ಟು ವರ್ಷ?
ಮದುವೆ ಆಗಿ ಎಲ್ಲ 35 ವರ್ಷ ಆಗಿರ್ಬೇಕು ಸರ್.
ತಮ್ಮಗೆ ಮದುವೆ ಆಗಿ?
ಅವನಿಗೂ ಒಂದು 15 ವರ್ಷ.
ಮಕ್ಕಳಿದಾರೆ?
ಇಬ್ಬರು ಹೆಣ್ಮಕ್ಳಿದ್ದಾರೆ ಸರ್. ಒಂದು 10 ವರ್ಷದ್ದು, ಒಬ್ಬಳು 5 ವರ್ಷದಳು ಸರ್.
ನಿಮ್ಮ ತಮ್ಮ ಏನು ಕೆಲಸ ಮಾಡ್ಕೊಂಡು ಆರಾಮಾಗಿದ್ರು ಅವ್ರ ಪಾಡಿಗೆ ಅವರು?
ಹೌದು ಸರ್. ಅವನ ಹೆಂಡತಿ ಮಕ್ಳನ್ನ ಸಾಕ್ಕೊಂಡು ಅವನ ಹರಕನ ಆರಾಮಾಗಿ ಜೀವನ ಮಾಡ್ಕೊಂಡಿದ್ದೆ ಸರ್.
ಈಗ ನಿನ್ನೆ
ಆಗಿದ್ದ ಘಟನೆ ತುಂಬ ತುಂಬ ನೋವಾಗೈತೆ ಸರ್.
ಈಗ ಅವ್ನು ಕುಡಿದು ಬಂದು ಗಲಾಟೆ ಮಾಡಿ ಒಂದು ಫ್ಯಾಮಿಲಿನೇ ತೆಗೆದ್ಬಿಟ್ನಲ್ಲ.
ಹೌದು ಸರ್. ಬುದ್ಧಿ ಹೇಳಕ್ಕೆ ಹೋಗಿದ್ದಕ್ಕೆ ನೋಡಿ ಇಂಥಪ್ಪ ಅದು ಇದು ಮಾಡಿದ್ದಾನೆ ಸರ್.
ಅವನೇನು ಹುಡುಗ ಕುಡಿಯೋಣಂತ ಸಿಕ್ಕಾಪಟ್ಟೆ.
ಹೌದು ಸರ್. ನನ್ನ ತಮ್ಮ ಯಾಕೆ ಕೆಟ್ಟ ಹ್ಯಾಬಿಟ್ ಯಾವುದು ಹ್ಯಾಬಿಟ್ ಇಲ್ಲ ಸರ್.
ನಿನ್ನೆ ಡೈರಿ ಕೆಲಸ ಮುಗಿಸಿ ಅಂಗಡಿ ಹತ್ರ ಬಂದಿದ್ರಂತ.
ಹ್ಞೂ, ಡೈರಿ ಕೆಲ್ಸಕ್ಕೆ ಮುಗಿಸಿ ಅಂಗಡಿ ಹತ್ರ ಬಂದಿರೋದು ಸರ್.
ಆ ಟೈಮ್ಗೆ ಇವನ
ಆ ಟೈಮ್ಗೆ ಹೋಗಿ ಹಿಂಗೆ ಆಗಿರೋದು ಸರ್.
ಯಾರು ಅವನು ಹುಡುಗ?
ಅವ್ನು ನಮ್ಮೂರವನೇ ಸರ್, ರಮೇಶ್ ಅಂತ.
ರಮೇಶ್.
ನಮ್ಮ
ಈ ಥರ ಮಾಡಿಬಿಟ್ರೆ ನೋಡಿ, ಒಂದು ಮಕ್ಕಳಿರ್ತಾರೆ, ಕುಟುಂಬ ಇರುತ್ತೆ.
ಈಗ ಅವನ ಹೆಂಡ್ತಿ ಮಕ್ಳಿಗೆ ಯಾರು ಆಗ್ತಾರೆ ಸರ್? ಸಣ್ಣ ಸಣ್ಣ ಮಕ್ಕಳು, ಈಗ ಅವನ ಹೆಂಡ್ತಿ ಮಕ್ಳಿಗೆ ಯಾರು ಆಗ್ತಾರೆ? ಈ ಥರ ಮಾಡಿದ್ರೆ ಊರಿಗೂ ಒಂದು ಕೆಟ್ಟ ಹೆಸರು. ಆ ಸಂಸಾರಗಳು ಹಿಂಗಾದ್ರೆ ಏನು ಸರ್ ಮಾಡೋದು?
ಈಗ ಅವನ ವಿರುದ್ಧ ಕಠಿಣ ಕ್ರಮ ಆಗ್ಬೇಕಲ್ವ, ಅವನು ಯಾರು ಮಾಡಿದಾನೆ ಅವನು
ಹೌದು ಸರ್.
ಇಂಥ ಒಂದು ಅನ್ಯಾಯ ಮಾಡಾರ್ದು. ನಿಮ್ಮ ಹೆಸರು?
ಸುಧಾ ಅಂತ ಸರ್, ಸುಧಾ ಅಂತ.
ಏನು ಘಟನೆ ಅಂತ ನಾವು ಹೇಳಕ್ಕೆ ಆಗ್ತಾಯಿಲ್ಲ ಅಂತ ಪರಿಸ್ಥಿತಿ ಆಗೈತೆ ನಮ್ಮೂರಲ್ಲಿ. ಈಗೇನು ಗಲಾಟೆ ಮಾಡ್ಕೊಂಡಿದ್ದಾರೆ, ವಿಶ್ವಾಸದಲ್ಲಿ ಚೆನ್ನಾಗಿದ್ದರು, ಕ್ಲೋಸ್ ಆಗಿದ್ದರು, ಒಂದೇ ಬೈಕಲ್ಲಿ ಓಡಾಡೋರು. ಇದು ಸನ್ನಿವೇಶ, ಅವನು ರಮೇಶ್ ಅನ್ನೋನು ಸ್ವಲ್ಪ ಡ್ರಿಂಕ್ಸ್ ಮಾಡೋನು ಜಾಸ್ತಿ, ಅವನು ಸ್ವಲ್ಪ ಸಿಟ್ಟು ಜಾಸ್ತಿ ಬರೋದು ಒಂಥರ. ಅಂಥ ಒಂದು ಪರಿಸ್ಥಿತಿಲಿ ಇವನು ಗಲಾಟೆ ಮಾಡ್ಕೊಂಡಿದ್ದಾನೆ. ಏನೋ ಬೈತಿದ್ದ ಅಂತ ಇವನು ಬೈದಿದ್ದಾನೆ, ಯಾತಕ್ಕೆ ಗುದ್ದಾಡ್ತೀಯ, ಯಾತಕ್ಕೆ ಹೋಗ್ಯಾಡ್ತೀಯ, ಸುಮ್ಕಿರಲ್ಲ ಅಂತ ಅವನು. ಅದಕ್ಕೆ ನೀನು ಯಾರ ಕೇಳೋಕ್ಕೆ ಹಂಗೆ ಹಿಂಗೆ ಅಂತಂದು ಬಾಯಿಗೆ ಒಂದು ಸ್ವಲ್ಪ ಕೆಟ್ಟದಾಗಿ ಮಾತಾಡಿ ಇದು ಮಾಡಿದ್ದಾನೆ. ಅಷ್ಟೊತ್ತಿಗೆ ಗಲಾಟೆ ಮಾಡಿ ಎಲ್ಲ ಇದು ಮಾಡೋದ್ರೊಳಗೆ ಅವನು ಬಂದು ಕಲ್ಲು ತಗೊಂಡು ಇವನಿಗೆ ಹೊಡೆದೇ ಬಿಟ್ಟಿದ್ದಾನೆ. ಅಂಥ ಪರಿಸ್ಥಿತಿ ಏಟಾಗ್ಬಿಟ್ಟು ಒಳಗಡೆ ಏನು ಪ್ರಾಬ್ಲಮ್ ಆಯಿತು ಗೊತ್ತಿಲ್ಲ. ಹಂಗಾಗಿ ಗಿರೀಶು ಮರಣ ಹೊಂದಿಬಿಟ್ಟಿದ್ದಾರೆ. ಇವತ್ತು ನಮ್ಮ ಊರಿಗೊಂದು ತುಂಬಲಾರದಂಥ ನಷ್ಟ. ಅವ್ರ ಸಂಸಾರಕ್ಕೆ ಅವರೊಂದು ಗುಂಟೆ ಜಮೀನಿಲ್ಲ ಸರ್. ಆ್ಯಕ್ಚುಲಿ ಅವ್ರ ಜೀವನ ಏನು ಅಂತ, ಅವ್ರ ಹೆಂಡ್ತಿ ಮಕ್ಕಳ ಪರಿಸ್ಥಿತಿ ಏನು ಅಂತ ನಮಗೇನು ಅರ್ಥ ಮಾಡೋಕ್ಕಾಗ್ತಾಯಿಲ್ಲ. ನಾನು ಕೊನೆಯದಾಗಿ ನಿಮ್ಮಲ್ಲಿ ಕೇಳ್ಕೊಳೋದಂದ್ರೆ TV channel ಎಲ್ಲದನ್ನೂ ಮಾಡ್ತೀರಾ ಸರ್, ಇಂಥವ್ರನ್ನ ಸ್ವಲ್ಪ ಹೆಲ್ಪ್ ಮಾಡಿ. ಹೆಣ್ಣು ಮಕ್ಕಳು, ನಮ್ಮ ಮಕ್ಕಳು, ದಯಮಾಡಿ ಕೈ ಮುಗಿದು ಕೇಳ್ಕೊಂತೀವಿ ಸರ್. ನಟರಾಜ್ ಅಂತ ಸರ್.